ನಿಂಗ ಎಪ್ಪಾಯಿಂಗು ಇಂಗಂತೆ ಲೇಯರ್ಡ್ karjikai ಟ್ರೈ ಆಕಿರಾರ. karjikai ಚೊಲ್ಡಾರು, ನಂಗೆ Nevari ಚೊಲ್ಡ. ಇದ್ರೆ ನಿಂಗ ಇಂಗನೊರ್ಕ ಟ್ರೈ ಆಕಿರಾರ? ಎಲ್ಲಂಟಾಯಿಂಗ್ ಇಂಡೆ ಟ್ರೈ ಹಾಕೋರು. ನಲ್ಲೆ ಕ್ರಿಸ್ಪಿ ಆಯಿತು, ಅದೇ ಪೋಲೆ ಸಾಫ್ಟ್ ಆಯಿತು ಇಕ್ರೆ ಪೋಲ್ತೆ ಈ karjikai recipe ಇಂಡೆ ನಿಂಗ ಟ್ರೈ ಆಕಿತ್ತು ನೋಕೋರು. ಇದಕ್ಕೆ ನಾನು ಫಸ್ಟಿಗೆ 1 ಕಪ್ ಇರ್ತಾರೆ ಶುಗರ್ ಇರ್ತದೆ, ಆದರೆ ಮಿಕ್ಸಿ ಜಾರ್ಗೆ ಇಟ್ಟೋಲ್ಲ. ಅದಕ್ಕೆ ஒரு 5 ಏಲಕ್ಕಿ ಇಡೋನು. ಇಟ್ಟು ನಲ್ಲೆ ಇದ್ರೆ ಫೈನ್ ಆಯ್ತು ಪೌಡರ್ ಹಾಕಿ ತೆಡ್ಕೊಂಡಿದ್ರೆ ನಲ್ಲೊರು ಅಡ್ಡಿಪೊಲಿಯಾಯ Sweet recipe ಇದು. ಅದೇ ಪೋಲೆ ಟೇಸ್ಟ್ ಅಂತೂ ವಾವ್ ಸೂಪರ್ ಐತಿಕ್ಕರೆ. ನೀವು ಅವ್ರಕ್ಕೆ ಇದ್ರೆ ಟ್ರೈ ಹಾಕಿತ್ತು ನೋಕೋರು. ಇದೋಡೆ ಶುಗರ್ ಪೌಡರ್ ಆಯಿರು. ಇದು ಏಲಕ್ಕಿದಕ್ಕೆ ಇಟ್ಟಿಗೆ ಕರೆಕ್ಟ್ ಆಯ್ತು ಪೌಡರ್ ಐತು ಕಿಟ್ರು ನಿಂಕ್. ಇದಕ್ಕೆ ಎಂದ್ರೆಲ್ಲ ಇಂಗ್ರೀಡಿಯೆಂಟ್ಸ್ ಬಿ ನೋಕೋರು. ನಾನು ನೋಡೋರು 100 ಗ್ರಾಮ್ಸ್ ಇರ್ತಾರೆ ಪಾಪಿ ಸೀಡ್ಸ್ ಇರ್ತಾರೆ. ಇದು ಗಸಗಸೆ ಶೋಲ್ಡರಲ್ಲಿ ಅದು. ನೆಕ್ಸ್ಟ್ ಇದಕ್ಕೆ ಒಂದು 100 ಗ್ರಾಮ್ ಇರ್ತಾರೆ ಬೆಳ್ತ ಎಳ್ಳುಂಡಲ್ಲಿ ಅದು ಎಡ್ಕೊನು. ಅದೇ ಪೋಲೆ 100 ಗ್ರಾಮ್ ಇರ್ತಾರೆ ಗೋಡಂಬಿ. ಉಡ ನಾನು 1 ಕಪ್ ಇರ್ತಾರೆ ಬೇಳೆ ಕಡಲೆ ಬಂಡಲ್ಲಿ ಚನಾ ದಾಲ್ ಅದು ಇರ್ತಾರೆ ರೋಸ್ಟೆಡ್. ನೆಕ್ಸ್ಟ್ ಇದಕ್ಕೆ ಪೌಡರ್ ಹಾಕಿ ಬೆಚ್ಚ ಶುಗರ್. ಇದ್ರೆಲ್ಲ ಉಡ ನಂಗೆ ರೆಡಿ ಹಾಕಿದ್ದು ಬೇಕು. ನೆಕ್ಸ್ಟ್ ಇದ್ರೆ ಎಲ್ಲ ತೆಲ್ಲ ಡ್ರೈ ರೋಸ್ಟ್ ಹಾಕಿ ತೆಡ್ಕೊನು. ಉಡ ನೋಕೋರು ಫಸ್ಟಿಗೆ ಈ ಕಡಲೆ ಉಂಡಲ್ಲಿ ಬೇಳೆ ಕಡಲೆ ಚೊಲ್ಡಾರು ಆದರೆ ಡ್ರೈ ರೋಸ್ಟ್ ಹಾಕಿ ತೆಡ್ಕೊನು. ಪುಟಾಣಿ ಕಡಲೆ ಅಂತ ಚೊಲ್ಡಾರು ಇದಕ್ಕೆ. ಮೀಡಿಯಮ್ ಟು ಲೋ ಫ್ಲೇಮ್ಲಿ ಬೆಚ್ಚಿದ್ದು ನಲ್ಲೊರ್ಕ ರೋಸ್ಟ್ ಹಾಕಿ ತೆಡ್ಕೊನು. ಇಂಡತೆ ಈ ರೆಸಿಪಿ ನನ್ನ ಉಮ್ಮ ಹಾಕಿಯದು. ಇದ್ರ ಕ್ರೆಡಿಟ್ಸ್ ಎಲ್ಲ ನನ್ನ ಉಮ್ಮಗೆ ಪೋನು. ಇದೋಡ ಕಡಲೆ ಡ್ರೈ ರೋಸ್ಟ್ ಹಾಕಿ ತೇರ್ತದೆ ஒரு ಸೈಡ್ಲಿ ಬೇಕೋನು. ನೆಕ್ಸ್ಟ್ ಪಾಪಿ ಸೀಡ್ಸ್ ಉಂಡಲ್ಲಿ ಗಸಗಸೆ ಅದ್ರ ಡ್ರೈ ರೋಸ್ಟ್ ಹಾಕಿ ತೆಡ್ಕೊನು. ಜಸ್ಟ್ ಅವ್ರು ತೆಲ್ಲ ಅರೋಮ ಬಂಡ ತೋಲು ತೆಲ್ಲದ್ರೆ ಘಮ ಘಮ ಅಂಟೋರು ಸ್ಮೆಲ್ ಬಂಡು ನೋಕೋರು ಅತ್ತರ ತೋಲು ತೆಲ್ಲು ರೋಸ್ಟ್ ಹಾಕಿಂಗ್ ಮೈಯವರು. ಪ್ಲೀಸ್ ಎಲ್ಲರೂ ಈ ವಿಡಿಯೋ ಸ್ಕಿಪ್ ಹಾಕಂಟೆ ಲಾಸ್ಟ್ ತೋಲ ನೋಕೋರು. ಅದೇ ಪೋಲೆ ನಿಂಗೆಲ್ಲ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಹಾಕೋರು. ಆಯ್ತ ನಾಲ್ ಚಾನಲ್ಗೆ ಸಪೋರ್ಟ್ ಹಾಕ್ಯೊಂಟಿಕ್ಕೋರು. ಇದರ ನೋಕೋರು ರೋಸ್ಟ್ ಹಾಕಿ ತೈತು ಇದ್ರ ಮೆಡ್ಕೊನು. ನೆಕ್ಸ್ಟ್ ಇದಕ್ಕೆ ಎಳ್ಳುಂಡಲ್ಲಿ ವೈಟ್ ಎಳ್ಳು ಬಂಡು ಅದ್ರ ಇಟ್ಟಿತ್ತು ಅದ್ರ ಡ್ರೈ ರೋಸ್ಟ್ ಹಾಕಿ ತೆಡ್ಕೊನು. ಇದ್ರೆಲ್ಲತ್ತೂ ஒரு ಲೋ ಟು ಮೀಡಿಯಮ್ ಫ್ಲೇಮ್ಲಿ ಬೆಚ್ಚಿತ್ತು ಡ್ರೈ ರೋಸ್ಟ್ ಹಾಕಿ ತೆಡ್ಕೊನು. ಈ ಎಳ್ಳು ರೋಸ್ಟ್ ಹಾಕಿದ್ದುಂಡಲ್ಲಿ ಇದಕ್ಕೆ ಒಟ್ಟಿಗೆ ಹಾಕಿ ತಿಡೋ ತೀರ ಈ ಕಡಲೆ ಪಿನ್ನ ನಂಗೆ ಗಸಗಸೆ ಡ್ರೈ ರೋಸ್ಟ್ ಹಾಕಿರೋ ನೋಕೋರು ಅದು ಒಟ್ಟಿಗೆ ಮೇಯ್ಟದ್ದು ಬಿಚ್ಚಿರ ನಾನು ಅವ್ರ ಪ್ಲೇಟ್ಲು ತೆಲ್ ಕೂಲ್ ಡೌನ್ ಆಗೋಗು. ಈ ಎಳ್ಳು ಮಾತ್ರ ಸಪ್ರೇಟ್ ಹಾಕಿತ್ತು ಬೇಕು. ನೆಂಚೊಂದು ಇದು ನಂಗೆ ಪೌಡರ್ ಹಾಕೋಗೆಂದು ಇಲ್ಲಿದ್ರೆ ಡೈರೆಕ್ಟ್ ಐತೆ ಇಡ್ರದಲ್ಲ ಇದ್ರೆ ನಂಗೆ ಸಪ್ರೇಟ್ ಐತು ಬೇಕೋನು. ಇದು ನೋಕೋರು ಇದು ಡ್ರೈ ರೋಸ್ಟ್ ಆಯಿರು. ಇದ್ರ ಇರ್ತತ್ತು ಬೇರೆ ಮೇವ್ರ ಪ್ಲೇಟಿಗೆ ಇಟ್ಟದ್ದು ಬೇಕಿರೆ. ಅದೇ ಪೋಲೆ ನೆಕ್ಸ್ಟ್ ಉಡ ಗೋಡಂಬಿ ಉಂಡಲ್ಲಿ ಅದ್ರ ಡ್ರೈ ರೋಸ್ಟ್ ಹಾಕಿ ತೆಡ್ಕೊನು.
ಇಂಡತೆ ಈ ರೆಸಿಪಿ ಎಲ್ಲರಿಗೂ ಚೊಮ್ಮೆಮೆ ಇಷ್ಟ ಅವನು ಇರಿಕಿರ. ಅದೇ ಪೋಲೆ ನಿಂಗೆ ಅವತ್ಲ ಅರ್ಗಿ ಇದ್ರೆ ಹಾಕಿ ಕೊಡ್ತೇಂಗು ಎಲ್ಲಾರ ಬಾಯಿಲು ನಿಂಗೆ ಕಾಂಪ್ಲಿಮೆಂಟ್ಸ್ ಅಂತೂ ಪಕ್ಕ ಕಿಟ್ರು. ಸೊ ಆಯ ಸಬಲ್ ನಿಂಗೆ ವರ್ಕಿದ್ರೆ ಟ್ರೈ ಹಾಕಿತ್ತು ನೋಕೋರು. ನಲ್ಲ ಟೇಸ್ಟಿ ಅವರು, ಅಡ್ಡಿಪೊಲಿ ಟೇಸ್ಟಿ ಅವರು ಇದು. ಇದು ನೋಕೋರು ಕೂಡ ಇದೊಂದು ಡ್ರೈ ರೋಸ್ಟ್ ಹಾಕಿ ಇತ್ತು, ಅದ್ರ ಎಡ್ತು ಬೇಕು. ನೆಕ್ಸ್ಟ್ ಕೂಡ ನೋಕೋರು ஒரு ಜಂಡ್ ತ್ಯಾಂಗೆ ಎಡ್ತೊಂಡ್ರೆ ನಾನು. ಇದೋಡೆ ನಾನು ಜಂಡ್ ತ್ಯಾಂಗೆ ಉಂಡಲ್ಲಿ ಡ್ರೈ ತ್ಯಾಂಗೆ ಬಣ್ಣ ನೋಕೋರು. ಆದರೆ ಪರ್ತ್ ಸೈಡ್ ಔಟ್ ಸೈಡ್ ಅದ್ರ ಸ್ಕಿನ್ ಉಂಡು ನೋಕೋರು. ಆ ಸ್ಕಿನ್ನೆಲ್ಲ ಎಡ್ತು ತುಂಡಲ್ಲಿ ಅದರ ಪೀಲ್ ಹಾಕಿ ತೆಡ್ಕೊನು. ಎಡ್ತಿತ್ತು ಅದ್ರ ಕಟ್ ಹಾಕಿತ್ತು ಮಿಕ್ಸಿ ಜಾರ್ಗೆ ಇಟ್ಟಿತ್ತು ಪೊಡಿ ಹಾಕಿತ್ತು ನಾನು ಎಡ್ತೊಂಡದ್ದು ಇದು. ನಿಂಗೆ ಒಣಕ್ ತೇಂಗೆ ಇಲ್ಲ ಅನ್ಕಂಡಿಂಗ್, ಡ್ರೈ ತೇಂಗೆ ಇಲ್ಲ ಅನ್ಕಂಡಿಂಗ್ ನಿಂಗೆ ನಾರ್ಮಲ್ ತೇಂಗೆ ಉಂಡಲ್ಲಿ ಆದರೆ ಮಿಕ್ಸಿಲಿ ಇಟ್ಟಿತ್ತು ತೆಲ್ ಪೊಡಿ ಹಾಕಿತ್ತು ಇದೇ ಪೋಲೆ ಡ್ರೈ ರೋಸ್ಟ್ ಹಾಕಿ ತೆಡ್ತೆಂಗೆ ಇತ್ತು. ಇದ್ರೆ ನೋಕೋರು ಈ ಕಲರ್ ಬರ್ನು ನೋಕೋರು, ಅಲ್ಲಿ ಗೋಲ್ಡನ್ ಕಲರ್ ಬಣ್ಣ ನೋಕೋರು ಅವ್ರ ತೋಲು ಇದ್ರೆ ಡ್ರೈ ರೋಸ್ಟ್ ಹಾಕಿ ತೆಡ್ಕೊನು. ಅದಕ್ಕೆ ತೋರ್ತೆಲ್ಲ ಟೈಮ್ ಪಿಡಿಕಿರು ಡ್ರೈ ರೋಸ್ಟ್ ಹಾಕಿ ತೆಡ್ಕೋಗು. ಇದು ನಂಗೆ ಚೊಮ್ಮೆ ಕ್ವಾಂಟಿಟಿಲಿ ಹಾಕ್ರದ್ಲು ನಿಂಗೆ ತೆಲ್ಲು ಕ್ವಾಂಟಿಟಿಲಿ ಹಾಕ್ರೋನ್ ಕಂಡಿಂಗೆ ನಿಂಗೆ ಬೇಗ ಮೇಯ್ತು ಕಿಟ್ರು. ಇದು ಇತ್ತರ ರೋಸ್ಟ್ ಹೆಂಗೆ ಮೈಯಾವು ಇದ್ರ ಎಡ್ತಿತ್ತು ஒரு ಬೌಲ್ಗೆ ಇಟ್ಟತ್ತು ಬೇಯ್ಕೋನು. ಇದು ಕರೆಕ್ಟ್ ಆಯ್ತು ಕೂಲ್ ಡೌನ್ ಆವನು. ಉಡೆ ನೆಕ್ಸ್ಟ್ ನೋಕೋರು ಮಿಕ್ಸಿ ಜಾರ್ಗುಂಡಲ್ಲೇ ಈ ಕಡಲೆ ಚನಾ ದಾಲು ಅದೇ ಪೋಲೆ ಗೋಡಂಬಿ ಈ ಪಾಪಿ ಸೀಡ್ಸ್ ಇದು ಮೂರು ಡ್ರೈ ರೋಸ್ಟ್ ಹಾಕಿತ್ತು ನಂಗೆ ஒரு ಪ್ಲೇಟ್ಗೆ ಇಟ್ಟದ್ದು ಬೆಚ್ಚಿರಲ್ಲಿ. ಆದರೆ ಇಪ್ಪ ಮಿಕ್ಸಿ ಜಾರ್ಗೆ ಇಟ್ಟಿತ್ತು ஒரு ತೆಲ್ಲು ಗ್ರೈಂಡ್ ಹಾಕಿ ತೆಡ್ಕೋನು. ಚೊಮ್ಮೆ ಗ್ರೈಂಡ್ ಹಾಕೋ ತೀರಾ ಇದು ತರಿ ತರಿ ಐತಿ ಇಕ್ಕೋನು. ಇದು ಪೀಸ್ ಪೀಸ್ ಫೈನ್ ಪೇಸ್ಟ್ ಹಾಕೋ ತೀರಾ ಕರೆಕ್ಟ್ ಐತು ನೋಕೋರು. ಉಡಿ ನೋಕೋರು ಇತ್ತರ ಗ್ರೈಂಡ್ ಆಯಂಗೆ ಮೈಯಾವು ಕರೆಕ್ಟ್ ಐತಿ. ಇದು ಗ್ರೈಂಡ್ ಐತಿಲ್ಲ ಅವ್ರು ತೆಲ್ಲು ಗ್ರೈಂಡ್ ಹಾಕಿರತ್ತಾರೆ. ಆದರೆ ಪೌಡರ್ ಹಾಕಿ ಪಿನ್ನೆ ನೆಕ್ಸ್ಟ್ಗೆ ಅಂದ್ರೆ ಹಾಕೊಂಚೊಂದು ಹೆಂಗೆ ಡ್ರೈ ರೋಸ್ಟ್ ಹಾಕಿ ಕೊಕೊನಟ್ ಉಂಡಲ್ಲಿ ಆದರೆ ನಂಗೆ ಓಡೋರು ಬೌಲ್ಗಿಟ್ಟತ್ತು ಬೆಚ್ಚಿರ. ಇದಕ್ಕಿಪ್ಪ ಡ್ರೈ ರೋಸ್ಟ್ ಹಾಕಿ ಎಳ್ಳುಂಡಲ್ಲಿ ಆದರೆ ಇದಕ್ಕೆ ಆ್ಯಡ್ ಹಾಕೋನು. ಇದ್ರೆ ನಂಗೆ ಸಪ್ರೇಟ್ ಅವ್ರ ಪ್ಲೇಟಿಗೆ ಇಟ್ಟದ್ದು ಬೆಚ್ಚಿಂದ ಚೊಂದಲ್ಲಿ ಆದರೆ ಇದಕ್ಕೆ ಆ್ಯಡ್ ಹಾಕೋನು. ಉಡೆ ಎಲ್ಲಿ ಆ್ಯಡ್ ಹಾಕಿಲ್ ಪಿನ್ನುಂಡಲ್ಲಿ ಇಪ್ಪ ನಂಗೆ ಗ್ರೈಂಡ್ ಹಾಕಿಯಲ್ಲಿ ಕಡಲೆ ಗೋಡಂಬಿ ಪಿನೆ ಗಸಗಸೆ ಆದರೆ ಇಪ್ಪ ಆ್ಯಡ್ ಹಾಕೋನು ಇದಕ್ಕೆ. ಇದರೆಲ್ಲ ಇಟ್ಟು ತೊಂಡಲ್ಲಿ ನಲ್ಲರ್ಕ ಮಿಕ್ಸ್ ಹಾಕಿ ತೆಡ್ಕೋನು. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಕ್ಯೋಲಾರ ಪ್ಲೀಸ್ ಸಬ್ಸ್ಕ್ರೈಬ್ ಹಾಕೋರು. ಅದೇ ಪೋಲೆ ನಿಂಗೆಲ್ಲ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಹಾಕೋರು. ಆಯತ್ತ ನಾಲ್ ಚಾನಲ್ಗೆ ಸಪೋರ್ಟ್ ಹಾಕಿಂಟಿಕ್ಕೋರು. ಇಂಡತೆಯೋ ರೆಸಿಪಿ ಎಲ್ಲರೂ ವರ್ಕ ಟ್ರೈ ಹಾಕಿತ್ತು ನೋಕೋರು. ಇದ್ರ ನೋಕೋರು ಇದರೆಲ್ಲ ಇಟ್ಟು ತೋರ್ಕ ನಲ್ಲರ್ಕ ಮಿಕ್ಸ್ ಹಾಕಿ ತೆಡ್ಕೋನು. ಇದು ಮಿಕ್ಸ್ ಹಾಕಿ ಪಿನ್ನೆ ಇದು ಕರೆಕ್ಟ್ ಐತು ಕಂಪ್ಲೀಟ್ ಐತು ಕೂಲ್ ಡೌನ್ ಅವರ ತೋಲು ಇದ್ರ ಸೈಡ್ಲು ಬೇಯ್ಕೋನು. ಅದು ಕೂಲ್ ಡೌನ್ ಆಯಿಲ್ ಪಿನ್ನೆ ಅದ್ರ ಬೆಚ್ಚೆಲ್ಲ ಫುಲ್ಲ ಪೋಯಲ್ ಪಿನ್ನೆ ಉಂಡಲ್ಲಿ ಇದಕ್ಕೆ ನಂಗೆ ಶುಗರ್ ಪೌಡರ್ ಹಾಕಿತ್ತು ಬೆಚ್ಚಿ ತಿಂದ ನೋಕೋರು. ಆದರೆ ನಂಗೆ ಇದಕ್ಕೆ ಆ್ಯಡ್ ಹಾಕೋನು. ಇದು ಕಂಪ್ಲೀಟ್ ಆಯಿತು ಕೂಲ್ ಡೌನ್ ಐತಿ ಇಕ್ಕೋನು. ಬೆಚ್ಚ ಇನ್ನದಕ್ಕೆ ಇಟ್ಟೊಂದು ಕಣ್ಣಿಗೆ ಇದು ಮೆಲ್ಟ್ ಅವರ ಚಾನ್ಸ್ ಉಂಡು. ಅದಕ್ಕೈತು ನೀವು ಕಂಪ್ಲೀಟ್ ಆಯ್ತು ಅದು ಕೂಲ್ ಡೌನ್ ಆಯಲ್ ಪಿನ್ನೆಮೆ ಈ ಶುಗರ್ ಪೌಡರ್ರೇ ಆ್ಯಡ್ ಹಾಕೋನು.
ಇದ್ರೆ ಇಟ್ಟದ್ದು ನಲ್ಲೊರ್ಕ ಮಿಕ್ಸ್ ಹಾಕಿ ತೆಡ್ಕೋನು. ಮಿಕ್ಸ್ ಹಾಕಿದಿದ್ರೆ ಅವ್ರ ಸೈಡ್ಲು ಬೆಚ್ಚಂಗೆ ಐತು. ಕರೆಕ್ಟ್ ಐತಿದ್ರೆ ಮಿಕ್ಸ್ ಹಾಕೋನು. ಇದು ಮಿಕ್ಸ್ ಹಾಕಿಲ್ ಪಿನ್ನೆ ನಿಂಗೆ ಅವ್ರ ಇದ್ರೆ ಸ್ವೀಟ್ ಕರೆಕ್ಟ್ ಐತು ಉಂಡ ಇಲ್ಲೇನು ಚೆಕ್ ಹಾಕೋರು. ಸ್ವೀಟ್ ಕೊರಡಿ ಉಂಡು ಉಂಡ್ಕಂಡಿಂಗ್ ಪಿನ್ನೊಂತೆಲ್ಲಿ ಇದಕ್ಕೆ ಪೌಡರ್ ಶುಗರ್ ಆ್ಯಡ್ ಹಾಕಿ ಐತು. ಇದು ನೋಕೋರು ಕರೆಕ್ಟ್ ಆಯ್ತು ಮಿಕ್ಸ್ ಹಾಕಿರ. ಇದ್ರೆ ಇನಿ ಅವ್ರ ಸೈಡ್ಲು ಬೇಕೋನು. ಇದು ಕೂಡ ಕರ್ಜಿಕಾಯಿಗೆ ನೇವರಿಗೆ ಫಿಲ್ಲಿಂಗ್ ರೆಡಿ ಆಯಿರು. ಇದ್ರೆ ಇನಿ ಅವ್ರ ಸೈಡ್ಲು ಬೆಚ್ಚಲ್ ಪಿನ್ನುಂಡಲ್ಲಿ ನಂಗೆ ಅದಕ್ಕೆ ಡೋ ರೆಡಿ ಹಾಕೋನು. ಅದು ಕೂಡ ನಾನು ಅವ್ರ ಬೌಲ್ಗುಂಡಲ್ಲಿ ஒரு ಹಾಫ್ ಕೆಜಿ ಇರತ್ತಾರೆ ಮೈದಾ ಇಟ್ಟವುಲ್ಲ. ನಿಂಗೆ ಕೊರಡಿ ಹಾಕ್ಕೊಂಡು ಕಂಡಿಂಗ್ ಇದ್ರ ಅವರು ಹಾಫ್ ಕ್ವಾಂಟಿಟಿಲಿ ಕೊರಡಿ ಹಾಕಿಂಗೆ ಐತು. ನೆಕ್ಸ್ಟ್ ಉಡ ಇದಕ್ಕೋರು 100 ಗ್ರಾಮ್ ರತ್ತಾರೆ ರವೆ ಇಡೋನು. ಅದೇ ಪೋಲ ಟೇಸ್ಟ್ ಬೇನಾಯ್ತಾರೆ ಉಪ್ಪು. ಇದರೆಲ್ಲ ಇಟ್ಟದ್ದು ನಲ್ಲರ್ಕ ಮಿಕ್ಸ್ ಹಾಕೋನು ಫಸ್ಟಿಗೆ. ಇದೇ ಪೋಲ ಕರೆಕ್ಟ್ ಐತು ಮಿಕ್ಸ್ ಹಾಕೋನು. ಇದು ಮಿಕ್ಸ್ ಹಾಕಿಲ್ ಪಿನ್ನುಂಡಲ್ಲಿ ஒரு 3 ಟೇಬಲ್ ಸ್ಪೂನ್ ಹತ್ರ ನಲ್ಲ ಚೂಡಾಯಿ ಗೀ ಆ್ಯಡ್ ಹಾಕೋನು. ಇದಕ್ಕೆ ತುಪ್ಪ ನಲ್ಲ ಚೂಡೈತಿಕ್ಕೊಂಡು ನೋಕೋರಿದು ಬಬಲ್ಸ್ ಬಂದೋಂಡು ನಲ್ಲ ಚೂಡೈತುಂಡು. ಇದು ಚೂಡಾಯೆ ತುಪ್ಪ ಇಟ್ಟೆ ಪೊಲೆ ಇದು ಕರೆಕ್ಟ್ ಐತರ್ಕ ಮಿಕ್ಸ್ ಹಾಕೋನು ಸ್ಪೂನ್ಲು. ಕೈಲಿ ಮಿಕ್ಸ್ ಹಾಕೋ ಪೋಂಡ ನಲ್ಲ ಚೂಡಿಕ್ರು. ಫಸ್ಟಿಗೆ ಇದೇ ಪೋಲೆ ಅವರು ಸ್ಪೂನ್ಲು ಇದೇ ಪೋಲೆ ಮಿಕ್ಸ್ ಹಾಕಿಲ್ ಪಿನ್ನುಂಡಲ್ಲಿ ಕೈಯಲ್ಲಿ ಕರೆಕ್ಟ್ ಆಯ್ತು ಮಿಕ್ಸ್ ಹಾಕಿ ತೆಡ್ಕೊಂಡು ನೋಕೋರು. ಇದು ಉಮ್ಮ ಮಿಕ್ಸ್ ಹಾಕಿ ಒಳ್ಳೇದು, ಉಮ್ಮಮೆ ಹಾಕಿ ರೆಸಿಪಿ ಇದು. ನಾನು ಜಸ್ಟ್ ಇದಕ್ಕೋರು ಹೆಲ್ಪರ್ ಐತು ತೆಲ್ ಹೆಲ್ಪ್ ಹಾಕಿರತ್ತಾರೆ. ಒಡೆ ನೋಕೋರು ಈ ಗೀ ಎಲ್ಲ ಇಟ್ಟೆಲ್ ಪಿನ್ನೆ ಕರೆಕ್ಟ್ ಆಯ್ತು ಮಿಕ್ಸ್ ಹಾಕಿಲ್ ಪಿನ್ನುಂಡಲ್ಲಿ ಪಿಟ್ಟು ಪಿಡಿಕಿಂಬೊತ್ತಿಗೆ ಇದೇ ಪೋಲೆ ಕೈಲದು ಗಟ್ಟಿ ಆಯ್ತು ಮುದ್ದೆ ನಿಕ್ಕೋನು. ಅದ್ರಲ್ಲಿ ಪಿನ್ನೆ ಇದಕ್ಕೂ ನಿಂಗೆ ತೆಲ್ ತೆಲ್ಲೆ ತಣ್ಣಿ ಆ್ಯಡ್ ಹಾಕಿತ್ತು. ಚಪಾತಿ ನಂಗೆ ಹೆಂಗನೆ ಪಿಟ್ಟು ಮಿಕ್ಸ್ ಹಾಕ್ರೋ ನೋಕೋರು ಅದೇ ಪೋಲೆ ಮಿಕ್ಸ್ ಹಾಕಿ ತೆಡ್ತೆಂಗೆ ಇತ್ತು. ಇದು ಕೂಡ ಪಿಟ್ಟು ಮಿಕ್ಸ್ ಹಾಕಿತ್ತಾಯಿರು ಕರೆಕ್ಟ್ ಐತಿದ್ರೆ ನಿಂಗೆ ನೀಟ್ ಹಾಕಿದ್ದು ಕೊಡ್ಕೋನು. ಆಯಲ್ ಪಿನ್ನುಂಡಲ್ಲಿ ಇದಕ್ಕೆ ತೆಲ್ಲು ಗೀ ಆ್ಯಡ್ ಹಾಕಿತ್ತು. ಇದ್ರೆ ಲಿಡ್ ಕ್ಲೋಸ್ ಹಾಕಿತ್ತು ஒரு ಹಾಫ್ ಆನ್ ಅವರ್ ಆಯಂಗು ಇದ್ರೆ ರೆಸ್ಟ್ ಆಗಬೇಕೋನು. ಇದೇ ಪೋಲೆ ತೆಲ್ಲು ಗೀ ಆ್ಯಡ್ ಹಾಕಿತ್ತು. ಇದರ ಮೇಲ್ಗೆ ತೆಲ್ಲ ಅಪ್ಲೈ ಹಾಕಿತ್ತುಂಡಲ್ಲಿ. ಏನಿದ್ರೆ ஒரு ಹಾಫ್ ಆನ್ ಅವರ್ ಸೈಡ್ಲು ಬೆಚ್ಚಿಬಿಡ್ರು. ನೆಕ್ಸ್ಟ್ ಇದಕ್ಕೊರು ಪೇಸ್ಟ್ ರೆಡಿ ಹಾಕೊಂಡು ಅದಕ್ಕೆ ತೂಡ ஒரு ಬೌಲ್ಗು 2 ಟೇಬಲ್ ಸ್ಪೂನ್ ಹತ್ತರ ರೈಸ್ ಫ್ಲೋರ್ ಇಡೋನು, ಅರಿರ ಪೊಡಿ. ಇದು ಕೂಡ ನೆಕ್ಸ್ಟ್ ಗೀ ಆ್ಯಡ್ ಹಾಕೋನು. ஒரு 4 ಟೇಬಲ್ ಸ್ಪೂನ್ ಹತ್ತರ ಗೀ ಆ್ಯಡ್ ಹಾಕೋನು ಇದಕ್ಕೆ. ಈ ತುಪ್ಪ ಇಟ್ಟೆಲ್ ಪಿನ್ನುಂಡಲ್ಲಿ ನಲ್ಲೊರ್ಕ ಮಿಕ್ಸ್ ಹಾಕಿ ತೆರ್ಕೋನು. ಇದು ನಲ್ಲೊರು ಪೇಸ್ಟ್ ಫಾರ್ಮ್ಲಿ ಬರ್ನು ಇದು.
ಈ ಸ್ಟೆಪ್ಪಲ್ಲಿ ಎಂದಕ್ಕೆ ಫಾಲೋ ಹಾಕೊಂಡು ನಿಂಗೆ ಇದು ಲೇಯರ್ ಐತು ಕರೆಕ್ಟ್ ಐತು ನಿಂಗೆ ನಲ್ಲೆ ಕ್ರಿಸ್ಪಿ ಐತು ಕಿಟ್ಟೋನು ಕಂಡೆಂಗೆ ಹಿಂಗನೆ ಹಾಕೋನು. ನಿಂಗೆ ನಾರ್ಮಲ್ karjikai ಹಾಕ್ರೋನ್ ಕಂಡೆಂಗೆ ಹಿಂಗನೆಲ್ಲ ಹಾಕೋನು ಉಂಟೆಂದು ಇಲ್ಲ. ನೋಕೊರುಡೆ ಈ ಗೀ ಆ್ಯಡ್ ಹಾಕಿಲ್ ಪಿನ್ನ ನಲ್ಲೆ ಕರೆಕ್ಟ್ ಐತುಂಡಲ್ಲಿದ್ರೆ ಮಿಕ್ಸ್ ಹಾಕೋನು. ಇದೇ ಪೋಲೆ ಮಿಕ್ಸ್ ಹಾಕಿ ತಗೊಂಬೊತ್ತುಗು ಇದೊರು ಕ್ರೀಮಿ ಫಾರ್ಮಲ್ಲಿ ಬಂಡು ನೋಕೊರು. ಇದೂಡೆ ರೆಡಿ ಆಯಿರು. ನೆಕ್ಸ್ಟ್ ಕೂಡ ಪಿಟ್ಟು ರೆಡಿ ಆಯಿರು. ಇದ್ರೆ ಕರೆಕ್ಟ್ ಐತೊರ್ಕ ಕೌಂಟರ್ ಟಾಪ್ರ ಮೇಲೆ ಬೆಚ್ಚಿತ್ತು ನೀಡಾಕಿ ತೆಡ್ಕೊನು. ಇದು ಕರೆಕ್ಟ್ ಐತೆ ನೀವು ನೀಡಾಕಿ ತೆಡ್ಕೋರು. ನಾನು ಇದು ಕಂಪ್ಲೀಟ್ ಐತೆ ಎಲ್ಲ ವೀಡಿಯೋ ಇಟ್ಟುತ್ತಿಲ್ಲ, ಮಸ್ತ್ ಲಾಂಗ್ ಅವರಲ್ಲಿ ಅದಕ್ಕಾಯ್ತು. ಕರೆಕ್ಟ್ ಐತೆ. ಈಗ ನೀಡು ಹಾಕಿ ಪಿನ್ನುಂಡಲ್ಲಿ ಇದು ಮಿಕ್ಸ್ ಹಾಕಿ ಪಿನ್ನೆ ಇದ್ರ ಇದೇ ಪೋಲೆ ಬಾಲ್ಸ್ ಬಲೆ ಹಾಕಿತ್ತು ಬೇಕೋನು. ಇದೇ ಪೋಲೆ ಉಂಡೆ ಹಾಕಿತ್ತು ಬೆಚ್ಚಿ ಬಿಡೋರು. ನಂಗೆ ಚಪಾತಿಗೆ ಹೆಂಗನ ಹಾಕ್ರೆ ನೋಕೋರು ಸೇಮ್ ಅದೇ ಪೋಲೆ ಹಾಕಿತ್ತು ಬೇಕೋನು. ಚೊಮ್ಮೆಮೆ ಸಿಂಪಲ್ ಆಯೋ ರೆಸಿಪಿ ಎಲ್ಲರೂ ಇದ್ರವರ್ಕ ಟ್ರೈ ಹಾಕಿತ್ತು ನೋಕೋರು. ಅದೇ ಪೋಲೆ ನಿಂಗೆಲ್ಲ ಫೀಡ್ಬ್ಯಾಕ್ರೆ ಕಮೆಂಟ್ ಹಾಕೋರು. ಅದೇ ಪೋಲೆ ನಿಂಗೆ ಎಂದಾಯಂಗು ಇದ್ರಲ್ಲಿ ಡೌಟ್ಸ್ ಇಂದೊಂದು ಕಂಡಿಂಗ್ ಕಮೆಂಟ್ಲು ಕೇಕ. ಪಿನ್ನೆ ನಿಂಗೆ ಎಂದ್ರಾಯಂಗು ಚೊಲ್ಲಗಿಂದಿಂಗ ನಿಂಗೆ ಎಂದಾಯಂಗು ಸಜೆಷನ್ ತರೋಗಿಂದಿಂಗ್ ನಿಂಗೆ ಕಮೆಂಟ್ ಹಾಕೋರು. ಉಡೆ ನೋಕೋರು. ಇದ್ರೆ ಬಾಲ್ಸ್ ಹಾಕಿ ಪಿನ್ನೆ ಇದೇ ಪೋಲೆ ಚಪಾತಿ ಬೋಲೆ ಹಾಕಿ ತೆಡ್ಕೋನು. ಇದೇ ಪೋಲ್ತಿ ಈಸಿಯಾಗಿ ರೆಸಿಪೀಸ್ ಅಪ್ಲೋಡ್ ಹಾಕಿ ಹೋಯ್ಕ್ರೆ ಅದಕ್ಕೈತು ಪ್ಲೀಸ್ ನಾಲ್ ಚಾನಲ್ಗೆ ಕನೆಕ್ಟ್ ಆವರು. ಅದೇ ಪೋಲೆ ನೋಕೋರುಡೆ ಇದೇ ಪೋಲೆ ಚಪಾತಿ ಹಾಕಿಲ್ ಪಿನ್ನೆ ಎಲ್ಲಾತೆ ஒரு ಪ್ಲೇಟಿಗೆ ಇಟ್ಟದ್ದು ಬೇಕೋನು. ಒಟ್ಟಿಗೆ ಕೂಡ ನಾನು 5 ಚಪಾತಿ ಒಟ್ಟಿಗೆ ಬೇಕೋಗು. ಆರೆಲ್ಲ ನಾಲ್ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಹಾಕಿರಾರ, ಫಸ್ಟ್ ಟೈಮ್ ನೋಕಿಯೋಲಾರ ಪ್ಲೀಸ್ ಸಬ್ಸ್ಕ್ರೈಬ್ ಹಾಕೋರು. ಅದೇ ಪೋಲೆ ನಿಂಗೆಲ್ಲ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಹಾಕ್ಯೊಂಟಿಕ್ಕೋರು. ಆಯ್ತ ನಾಲ್ ಚಾನಲ್ಗೆ ಸಪೋರ್ಟ್ ಹಾಕ್ಯೊಂಟಿಕ್ಕೋರು. ಅದೇ ಪೋಲೆ ನಿಂಗೆ ಏದಾಯಂಗು ರೆಸಿಪೀಸ್ ಬೇನುಂಟಾಯಂಗೆ ಪ್ಲೀಸ್ ಕಮೆಂಟ್ ಹಾಕೋರು. ಇದನ್ನು ನೋಕೋರು 5 ಚಪಾತಿ ಹಾಕಿತ್ತಾಯಿರು. 5 ಇಲ್ಲಿಂಗ್ 6 ಐತು ನಿಂಗೆ ಲೇಯರ್ ಹಾಕಿತ್ತು ಬೇಕಾಯ್ದು. ಉಡ ನೋಕೋರು ಫಸ್ಟ್ ஒரு ಚಪಾತಿ ಬೆಚ್ಚಿತ್ತು. ನಂಗೆ ಇದಕ್ಕೊರು ಕ್ರೀಮ್ ರೆಡಿ ಹಾಕಿರಲ್ಲಿ ಗೀ ಪಿನ್ನೆ ರೈಸ್ ಫ್ಲೋರ್ ಇಟ್ಟಿತ್ತು. ಆದರೆ ಇದಕ್ಕೆ ಸ್ಪ್ರೆಡ್ ಹಾಕಿತ್ತು ಕೊಡ್ಕೊಂಡು ನೋಕೋರು. ಉಮ್ಮ ಇದ್ರೆ ಹಾಕಿತ್ತು ಕಾಟ್ರು ನೋಕೋರು. ಇದೇ ಪೋಲೆ ಕರೆಕ್ಟ್ ಐತಿ ಎಲ್ಲ ಸೈಡ್ಗೂ ಸ್ಪ್ರೆಡ್ ಹಾಕೋನು. ಈ ಪೇಸ್ಟ್ ನಿಂಗೆ ಸ್ಪ್ರೆಡ್ ಹಾಕೊಂಬತ್ತುಕೊಂಡಲ್ಲೇ ಕರೆಕ್ಟ್ ಐತು ಸ್ಪ್ರೆಡ್ ಹಾಕೊಂಡು ನೋಕೋರು. ಎಲ್ಲ ಸೈಡ್ಗೂ ಮಾವನು. ಇದೇ ಪೋಲೆ ಅವರು ಕೌಂಟರ್ ಟಾಪ್ರ ಮೇಲೆ ಬೆಚ್ಚಿತ್ತು ಕರೆಕ್ಟ್ ಐತಿ ಇದು ಸ್ಪ್ರೆಡ್ ಹಾಕಿತ್ತು ಕೊಡ್ಕೋರು. ನೆಕ್ಸ್ಟ್ ಇದು ಕೊಂಡಲ್ಲಿ ಇದ್ರ ಮೇಲ್ಗೆ ಇನ್ನೊರು ಚಪಾತಿ ಬೇಕೋನು.
ಈ ಸ್ಟೆಪ್ ಫಾಲೋ ಹಾಕಿ ಮಾತ್ರ ಇದು ಲೇಯರ್ ಐತೆ ಗಿಟ್ರೆ ನಿಂಗೆ, ಇಲ್ಲ ಅನ್ಕಂಡೆಂಗೆ ನಾರ್ಮಲ್ ಸಿಂಗಲ್ ಐತೆ ಬಂಡೆ ಇದು. ಅದಕ್ಕೈತು ಈ ಸ್ಟೆಪ್ ಕರೆಕ್ಟ್ ಐತು ನೋಕೋರು, ಅದೇ ಪೋಲೆ ನೀವು ಫಾಲೋ ಹಾಕೋರು. ಏನಾರು ಚಪಾತಿ ಬೆಚ್ಚಿತ್ತು ಇದೇ ಪೋಲೆ ಈ ಪೇಸ್ಟ್ ಅಪ್ಲೈ ಹಾಕೋನು. ಇದೇ ಪೋಲೆ ನೀವು 5 ಇಲ್ಲಿಂಗ್ 6 ಚಪಾತಿ ಬೆಚ್ಚಿತ್ತು ಇದೇ ಪೋಲೆ ಪೇಸ್ಟ್ ಅಪ್ಲೈ ಹಾಕಿ ಒಯ್ಕೋನು, ಸ್ಪ್ರೆಡ್ ಹಾಕಿ ಕೊಡ್ತಾ ಒಯ್ಕೋನು. ಇದ್ರ ನೋಕೋರು 3 ಚಪಾತಿ ಐತು. ಮಸ್ತ್ ಈಸಿಯಾಗಿ ರೆಸಿಪಿ ಇದು, ಎಲ್ಲರೂ ಮೊರ್ಕ ಟ್ರೈ ಹಾಕಿತ್ತು ನೋಕೋರು. ಉಡು ನೋಕೋರು ಇದು ನಾಲಾಮತ್ತೆ ಚಪಾತಿ. ಇದಕ್ಕೂ ಅದೇ ಪೋಲೆ ಈ ಪೇಸ್ಟ್ ಇಟ್ಟತ್ತು ಕರೆಕ್ಟ್ ಆಯ್ತು ಸ್ಪ್ರೆಡ್ ಹಾಕಿದ್ದು ಕೊಡ್ಕೋನು. ಇದು ಫಿಫ್ತ್ ಒನ್. ಉಡೆ ನಿಂಕ್ 6 ಬೇನಿಂಗು ಬಿಚ್ಚಿ ತಾಕಂ. ಇದಕ್ಕೂ ಕರೆಕ್ಟ್ ಆಯ್ತು ಈ ಪೇಸ್ಟ್ ಇಟ್ಟಿತ್ತು ಸ್ಪ್ರೆಡ್ ಹಾಕಿದ್ದು ಕೊಡ್ಕೋನು. ಇದ್ರ ನೋಕೋರು ಎಲ್ಲತ್ತಗೂ ಇದೇ ಪೋಲೆ ಈ ಪೇಸ್ಟ್ರಿ ಸ್ಪ್ರೆಡ್ ಹಾಕಿ ತಾಯಿರು. ನೆಕ್ಸ್ಟ್ ಇದ್ರೆ ಅವ್ರ ಸೈಡ್ರಿ ಇದೇ ಪೋಲೆ ರೋಲ್ ಹಾಕಿ ತೆಡ್ಕೊಂಡು ನೋಕೋರು. ಇದೇ ಪೋಲೆ ಕರೆಕ್ಟ್ ಆಯ್ತು ರೋಲ್ ಹಾಕಿ ತೆಡ್ಕೊನು. ಹಿಂಗೆ ರೋಲ್ ಹಾಕಿ ಪಿನ್ನುಂಡಲ್ಲಿದ್ರೆ ಕಟ್ ಹಾಕೊಂಡಿದ್ರೆ ಇದೇ ಪೋಲೆ ಎಲ್ಲತ್ತೆയും ಕಟ್ಟಾಕಿ ತೆಡ್ಕೊನು. ಇದ್ರ ತೆಲ್ ನೋಕೋರು ഇങ്ങനെ എടുത്തിട്ട് ಇದ್ರ ತೆಲ್ಲು ಪ್ರೆಸ್ ಹಾಕಿದ್ದು ಕೊಡ್ಕೊನು. ഇങ്ങനെ ಹಾಕಿತ್ತು ಎಲ್ಲತ್ತೆയും ഒരു ಪ್ಲೇಟ್ಲಿ ಇಟ್ಟದ್ದು ಬೇಕೋರು. ಇದ್ರ ಬದಲು ಏನಾರು ರೋಲ್ ಹಾಕಿ ತೆಡ್ಕೊಂಡು ಅದಕ್ಕೈತು ತೆಲ್ಲು ಪ್ರೆಸ್ ಹಾಕಿತ್ತು ಇದ್ರ ಸೈಡ್ಲು ಫಸ್ಟಿಗೆ ಎಲ್ಲತ್ತೆയും ಬೆಚ್ಚಿ ಬಿಡ್ರು. ಈ karjikai ಹಾಕಿಕೊಂಡಲ್ಲಿ ಇದಕ್ಕೆ ಮೋಲ್ಡ್ ಬೇನು. ಅದೇ ಪೋಲೆ ಮೋಲ್ಡ್ ಇಂತು ಹಾಕ್ರೆದು ಇಲ್ಲಾಂಟೆ ಎങ്ങനെ ಹಾಕ್ರೆ ಉಂಟು ಉಮ್ಮ ಕಾಟಿ ತಂಡೆ ಎಂಕ್. ಇದ್ರೊಡೆ ಎಲ್ಲತ್ತೆ ஒரு ಪ್ಲೇಟಿಗೆ ಇಟ್ಟಿತ್ತು ಬೆಚ್ಚಿರೆ. ನೆಕ್ಸ್ಟ್ ಇದು ಈ karjikai ಹಾಕ್ರೆ ಮೋಲ್ಡ್ ಉಂಡಲ್ಲಿ ಇದಕ್ಕೆ ತೆಲ್ಲು ಆಯಿಲ್ ಅಪ್ಲೈ ಹಾಕೋನು. ತೆಲ್ಲು ಸ್ಪ್ರೆಡ್ ಹಾಕಿ ಕೊಡ್ತೀನಿ ಮೈಯವರು. ಉಡು ಜಂಡು ಮೋಲ್ಡ್ ಉಂಡು, ಒಂದು ಚೆರಿಯದು ಒಂದು ಬೆಲಿಯದು. ಉಡು ನೋಕೋರು ಅದ್ರಲ್ಲಿ ಪಿನ್ನೆ ಇದೇ ಪೋಲೆ ತೆಲ್ ರೋಲ್ ಹಾಕಿ ತೆಡ್ಕೊಂಡಿದ್ರೆ ನಂಗೆ ಪೂರಿ ಎಲ್ಲ ಎങ്ങനെ ಹಾಕ್ರೆ ನೋಕೋರು ಅದೇ ಟೈಪಲ್ಲಿ ತೆಲ್ಲು ರೋಲ್ ಹಾಕಿ ತೆಡ್ಕೊನು. ಚೊಮ್ಮೆ ದಪ್ಪ ಹಾಕಿತ್ತು ಬೇಕು ತೀರಾ ಆಯತ್ತರ ತೆಳು ಅವನಿದು.
ಇದ್ರ ಇಪ್ಪ ಈ ಮೋಲ್ಡ್ಗೆ ಇങ്ങനെ ಬೆಚ್ಚಿತ್ತುಂಡಲ್ಲಿ ಇದಕ್ಕೆ ಫಿಲ್ಲಿಂಗ್ ಇಟ್ಟದ್ದು ಕೊಡ್ಕೊನು. ಫಿಲ್ಲಿಂಗ್ ಎತ್ತರ ಬೇನು ಹತ್ತರ ನೋಕಿ ಇರ್ತದೆ. ಇದ್ರ ಇങ്ങനെ ಕ್ಲೋಸ್ ಆಕಿತ್ತು ಈ ಸೈಡ್ಲಿಂದ ಬಿಟ್ಟಲ್ಲುಂಡಲ್ಲಿ ಅದರೆಲ್ಲ ರಿಮೂವ್ ಹಾಕೋನು ಎಡ್ಕೋನು. ಇದೇ ಪೋಲೆ ಎಲ್ಲಾತೆ ಹಾಕಿತ್ತು ಬೇಯ್ಕೊಂಡು ನೋಕೋರು. ಚೆರಿಯ ಮೋಲ್ಡ್ಗಿಟ್ಟು ಅವರು ಅದೇ ಪೋಲೆ ಬೆಲಿಯದ್ಲು ಹಾಕಿ ತೆಡ್ಕಗ ಅವರು. ಈ ಮೋಲ್ಡ್ರೆ ಲಿಂಕ್ ಬೇನುಂಟ ಹೆಂಗೆ ಲಿಂಕ್ ಅಂಟು ಕಮೆಂಟ್ ಹಾಕೋರು. ಎಲ್ಲಾತಮ್ ಇದೇ ಪೋಲೆ ಹಾಕಿ ತೆಡ್ಕೋನು. അതേപോലെ ഞങ്ങൾ ഇൻസ്റ്റാഗ്രാം ID ನಾನು ಡಿಸ್ಕ್ರಿಪ್ಷನಲ್ಲಿ ಇಟ್ಟರೆ ಅದನ್ನು ನೀವು ಫಾಲೋ ಹಾಕೋರು. ಆಯ್ತು ನಾಳೆ ಚಾನಲ್ಗೆ ಸಪೋರ್ಟ್ ಹಾಕ್ಕೊಂಡಿಕ್ಕೋರು. ಎಲ್ಲಾತಮ್ ಇದೇ ಪೋಲೆ ರೋಲ್ ಹಾಕಿ ತೆಡ್ತಿತ್ತು. ಇದಕ್ಕೆ ಫಿಲ್ಲಿಂಗ್ ಇಟ್ಟಿತ್ತು ஒரு ಪ್ಲೇಟ್ಲಿ ಇಟ್ಟಿತ್ತು ಬೇಯ್ಕೋನು. ಮೋಲ್ಡ್ ಇಲ್ಲಾಂಟಾಯಂಗು ಇದ್ರೆ ಹಾಕಾಗ ಅವರು ಅದ್ರ ಹೆಂಗ ನ್ಯಾಂಟುಮ್ಮ ಕಾಟ್ರು ನಿಂಗೆ ನೋಕೋರು. ನೆಕ್ಸ್ಟ್ ಮೋಲ್ಡ್ ಇಲ್ಲ అంటే ಹೆಂಗೆ ಹಾಕ್ರೆ ನೋಕೋರು. ಇದೇ ಪೋಲೆ ಫಿಲ್ಲಿಂಗ್ ಇಟ್ಟಿತ್ತು. ಇದ್ರ ಸೈಡ್ರ ಇങ്ങനെ ಫೋಲ್ಡ್ ಹಾಕೋನು. ಅದ್ರ ಸೈಡ್ರಲ್ಲಿ ಇದೇ ಪೋಲೆ ಕರೆಕ್ಟ್ ಆಯ್ತು ಪ್ರೆಸ್ ಹಾಕಿತ್ತು ಕೊಡ್ಕೋನು. ಅದ್ರ ಪಿನ್ನೆ ಇದ್ರ ಫೋಕ್ ಯೂಸ್ ಆಕಿತ್ತುಂಡಲ್ಲಿ ಇದೇ ಪೋಲೆ ಜಸ್ಟ್ ತೆಲು ಪ್ರೆಸ್ ಹಾಕಿ ಕೊಡ್ತೆಂಗೆ ಐತು. ಕರೆಕ್ಟ್ ಐತಿ ಇದು ಸೆಟ್ ಐತಿ ಕೆಟ್ರು ನೋಕೋರು. ನಿಂಗೆ ಇದಕ್ಕೆ ಮೋಲ್ಡ್ರು ಬೇನುಂಟೇ ಇಲ್ಲ. ನೆಕ್ಸ್ಟ್ ಉಡ ಆಯಿಲ್ ಬೇಯ್ಕೊನು ಫ್ರೈ ಹಾಕೋಗೈತು. ಆಯಿಲ್ ಫಸ್ಟಿಗೆ ನಂಗೆ ಹೈ ಫ್ಲೇಮ್ಲೇ ಬೇಯ್ಕೊನು. ಅದ್ರಲ್ಲಿ ಪಿನ್ನೆ ಇದ್ದಂಗೆ ಫ್ರೈ ಆಗೋಗಿಟ್ರೆ ನೋಕೋರು. ಆ ಟೈಮಲ್ಲಿ ಲೋ ಹಾಕಿತ್ತು ಬೇಯ್ಕೊನು. ಮೀಡಿಯಮ್ ಫ್ಲೇಮ್ಲೂ ಅಲ್ಲ, ಲೋ ಫ್ಲೇಮ್ಲಿ ಬೆಚ್ಚಿದ್ದಿದ್ರೆ ಫ್ರೈ ಹಾಕಿತ್ತು ಎಡ್ಕೋಗು. ಹಿಂಗನೆ ಹಾಕ್ರದ್ರಲ್ಲಿ ಮಾತ್ರ ಇದು ನಲ್ಲೆ ಕ್ರಿಸ್ಪಿ ಆಯಿತು, ಅದೇ ಪೋಲೆ ನಲ್ಲೆ ಸಾಫ್ಟ್ ಆಯಿತು ಆಯ್ತು ಕೆಟ್ರೆ ಇದು. ಇದು ಇಡುಂಬೊತ್ತಿಗೆ ಇದ್ರ ಫ್ಲೇಮ್ರೆ ಅಲಕ್ಕ ಲೋ ಹಾಕಿತ್ತು ಬೆಚ್ಚಿ ಬಿಡೋರು.
ಇದು ಫ್ರೈ ಆಗೋ ಮಾತ್ರ ತೆಲ್ ಟೈಮ್ ಪಿಡಿಕಿರು. ಆಯತ್ತರ ಪೇಷನ್ಸ್ಲಿದ್ರೆ ಫ್ರೈ ಆಕಿ ತೆಡ್ಕೋನು. ಇದ್ರ ಫಿಲ್ಲಿಂಗ್ ಹಾಕೋಗು, ಡೋ ರೆಡಿ ಹಾಕೋಗೆಲ್ಲ ಬೇಗಮೇ ಆಯ್ತಾ ಅವರು. ಬಟ್ ಇದ್ರ ಫ್ರೈ ಹಾಕೋ ಮಾತ್ರ ತೆಲ್ ಟೈಮ್ ಪಿಡಿಕಿರು. ಇದು ಲೋ ಫ್ಲೇಮ್ಲೆ ಬೆಚ್ಚಿತ್ತು ಫ್ರೈ ಆಕಿ ತೆಡ್ಕ್ರ ನೋಕೊ. ನಂಗೆ ಡೋನಟ್ ಎಲ್ಲ ಫ್ರೈ ಆಕಿ ತೆಡ್ಕ್ರ ನೋಕೊರು, ಅದೇ ಪೋಲೆ ಲೋ ಫ್ಲೇಮ್ಲೆ ಬೆಚ್ಚಿತ್ತು ಫ್ರೈ ಆಕಿ ತೆಡ್ಕೋನು. ಜಂಡ್ ಸೈಡು ಅದೇ ಪೋಲೆ ಫ್ರೈ ಆಕಿ ತೆಡ್ಕೋರು ನೋಕೋರು. ಎನ್ನರ್ ಸೈಡು ಫ್ರೈ ಆಕಿ ತೆಡ್ಕೋನು. ನಂಗೋಡು ಚೊಮ್ಮೆಮೆ ಹಾಕಿಯೋಲ್ಲ ಸಬಲ್ ಜಂಡು ಸೈಡ್ಲು ಬೆಚ್ಚಿತ್ತು ಫ್ರೈ ಆಕಿ ತೆಡ್ತೋಲ್ಲ. ಇದು ಇತ್ತರ ಫ್ರೈ ಆಯಿಂಗ್ ಮೈಯವರು ಇದ್ರ ಎಡ್ತತ್ತು ஒரு ಪ್ಲೇಟಿಗೆ ಇಟ್ಟತ್ತು ಬೇಕೋರು. ಇದ್ರೆ ನೀವು ಚೊಮ್ಮೆ ನಾಲ್ ತೋಲ ಯೂಸ್ ಹಾಕಾಗ ಅವರು ಏರ್ ಟೈಟ್ ಕಂಟೈನರ್ಗೆ ಇಟ್ಟಿತ್ತು ನೀವು ಇದ್ರೆ ಯೂಸ್ ಹಾಕ. ಮಾಶಾಲ್ಲ, ಸೂಪರ್ ಆ್ಯಂಡ್ ಟೇಸ್ಟಿ ಆಯಿ. ಅದೇ ಪೋಲೆ ನಲ್ಲೆ ಕ್ರಿಸ್ಪಿ ಐತುಲ್ಲೆ karjikai, ಲೇಯರ್ಡ್ karjikai Nevari ರೆಡಿ ಆಯಿರು. ಅದೇ ಪೋಲೆ ಇಂಡತಿ ರೆಸಿಪಿ ನಿಂಗೆ ಎಲ್ಲರಿಗೂ ಇಷ್ಟ ಆವುನ್ ಇರಿಕಿರೆ. ಇಷ್ಟ ಆಯೋನ್ ಕಂಡೆಂಗು ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಕೋರು. ಅದೇ ಪೋಲೆ ನಾಲ್ ಚಾನಲ್ಗೆ ಆಯ್ತರ ಸಪೋರ್ಟ್ ಹಾಕೋರು. ಸಬ್ಸ್ಕ್ರೈಬ್ ಹಾಕೋ ಮಾತ್ರ ಮರಕಂಡ. ನೋಕರಿದ್ರೆ ಕಟ್ಟಾಗಿತ್ತು ಕಾಟ್ರೆ ಎಂಗನೆ ಬಂದ್ರಂಟಿದ್ದು. ನಲ್ಲೆ ಲೇಯರ್ ಲೇಯರ್ ಐತಿಕ್ಕರು. ಅದೇ ಪೋಲೆ ಚೊಮ್ಮೆ ಗಟ್ಟಿ ಒಂದು ಬಂಡಿಲ್ಲ ಇದು ನಲ್ಲೆ ಸಾಫ್ಟ್ ಐತಿಕ್ಕರು. ನಂಗೆ ಇದಕ್ಕೆ ಗೀ ಚೊಮ್ಮೆ ಆ್ಯಡ್ ಹಾಕಿ ತಿಕ್ರಲ್ಲ ಆಯ್ಸಬಲು ನೋಕೋರು ನಲ್ಲೆ ಅಡ್ಡಿಪೊಲಿ ಟೇಸ್ಟಿ ಅವರು. ಪ್ಲೀಸ್ ನೀವು ಇದ್ರವ್ರಕ್ಕೆ ಟ್ರೈ ಹಾಕೋರು. ಅದೇ ಪೋಲೆ ನೀವೆಲ್ಲ ಫೀಡ್ಬ್ಯಾಕ್ರೆ ಕಮೆಂಟ್ ಹಾಕೋರು. ಇನ್ಶಾಲ್ಲ ನೆಕ್ಸ್ಟ್ ವೀಡಿಯೋಲಿ ಕಿಟ್ರೆ. ಅಸ್ಸಲಾಮು ಅಲೈಕುಮ್.